ನಿಮ್ ಮುಂದೆ ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ಬಂದ್ರು. ಐದು ಇವತ್ತು ಹನ್ನೊಂದು ತಿಂಗಳಾಗಿದೆ. ಆ ಗ್ಯಾರಂಟಿಗಳನ್ನು ಬಿಟ್ಟು ಮುಂದೆ ಒಂದು ಹೆಜ್ಜೆ ಹೋಗಿಲ್ಲ. ಇವತ್ತು ಎಲ್ಲಿ ಹೋದ್ರು ನಮ್ಮ ಐದು ಗ್ಯಾರಂಟಿಗಳು ಐದು ಗ್ಯಾರಂಟಿ ಇದನ್ನೇ ಹೇಳ್ತಾರೆ. ಆ ಗ್ಯಾರಂಟಿಗಳ ಮುಂದೆ ಒಂದು ಹೆಜ್ಜೆ ಒಂದು ಹೆಜ್ಜೆ ಮುಂದೆ ಹೋಗ್ಲಿಲ್ಲ. ಆಯ್ತು, ಐದು ಗ್ಯಾರಂಟಿಗಳು ನೀವು ಮುಂದೆ ಇಟ್ಕೊಂಡು ಬಂದ್ರಿ. ಐದು ಗ್ಯಾರಂಟಿಗಳಲ್ಲಿ ಒಂದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಐದು ಐದು ಯೋಜನೆಗಳು. ಈ ಐದು ಯೋಜನೆಗಳಲ್ಲಿ ಹೆಂಗೆ ಜನರನ್ನ ಯಾಮಾರಿಸಿದ್ದಾರೆ, ಎನ್ ಯಾವ ರೀತಿ ಜನರನ್ನ ವಂಚನೆಗೊಳಿಸಿದ್ದಾರೆ, ಈ ಸುಳ್ಳುಗಳನ್ನ ಹೇಳಿ ಯಾವ ರೀತಿ ಮೋಸ ಮಾಡಿಕೊಂಡು ಇವತ್ತು ಬಂದಿದ್ದಾರೆ ಅನ್ನುವಂಥದ್ದಕ್ಕೆ ನಾನು ಗೋಪಿಯಣ್ಣವರು ಅದಕ್ಕೆ ನಾನು ಹೇಳಿದೆ, ಗೋಪಿಯಣ್ಣವರು ತುಂಬಾ ಚೆನ್ನಾಗಿ ಎಳೆ ಎಳೆಯಾಗಿ ಹೇಳ್ತಾರೆ ಅಂತ ಹೇಳಿದ್ರು. ಈಗ ಮೊದಲನೇದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನಪ್ಪ ಹೇಳಿದ್ರು ಅವರು? ನಾನು ಹೇಳೋದು ಬೇಡ, ಅವ್ರೇನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದ್ರ ಇಲ್ವೋ? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ರಿಗೂ ಕೂಡ ಎರಡೆರಡು ಸಾವಿರ ಅಂತ ಹೇಳಿದ್ರು. ಗೆದ್ದಿದ ತಕ್ಷಣ ಏನ್ ಹೇಳಿದ್ರು? ಗೆದ್ದಿದ ತಕ್ಷಣ ಮನೆ ಒಡತಿ ಯಾರಿದ್ರೆ ಅವ್ರಿಗೆ ಅಂತ ಹೇಳಿದ್ರು. ಆಯ್ತು, ಇವಾಗ ನೀವು ಮನೆಯಲ್ಲಿ ನಮ್ಮ ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ, ಆ ಎಂಟು ಸಾವಿರ ಬರ್ತದೆ, ಎಂಟು ಸಾವಿರ ಬರ್ತದೆ, ಹಾಕ್ಬಿಡೋಣ ತಡಿ ಇವ್ರಿಗೆ ಅಂತ ಹೇಳಿ ಹಾಕ್ಬಿಟ್ರು. ಗೆದ್ದಾದ್ಮೇಲೆ ಏನ್ ಮಾಡಿದ್ರು? ಮನೆ ಒಡತಿ ಒಬ್ಬರಿಗೆ ಮಾತ್ರ. ಆದ್ರೆ ಇನ್ನು ಮೂರು ಜನಕ್ಕೆ ಏನ್ ಮಾಡೋದು ಅಂದ್ರೆ ಸುಳ್ಳು ಹೇಳಿ ಅಲ್ಲಿ ಬಂದ್ರು, ಮೋಸ ಮಾಡಿದ್ರು. ಅಲ್ಲಿ ಒಂದು ಕೊಡೋದ್ರಲ್ಲಿ ಏನಾಗ್ತಾ ಇದೆ, ಅತ್ತೆನ ಯಜಮಾಂತಿ ಸೊಸೆನ ಯಜಮಾಂತಿ ಅನ್ನುವಂಥದ್ದು. ಅಲ್ಲೂ ಗಲಾಟೆಗಳಿಟ್ರು. ಯಾವ್ದೋ ಕೆಲವ್ರ ಮನೆಗಳಲ್ಲಿ ಹೊಂದಾಣಿಕೆ ಇರ್ತಾರೆ, ಏನ್ ಗಲಾಟೆಗಳಿಲ್ಲ. ಕೆಲವ್ರ ಮನೆಯಲ್ಲಿ ಹೊಂದಾಣಿಕೆ ಇಲ್ಲ ಅಂದ್ರೆ ನಾನು ನೀನು ಅಂತ ಗಲಾಟೆ ಆಗ್ಬೇಕು. ನೀವ್ ಹೇಳ್ದಂಗೆ ನಡ್ಕೊಬೇಕಾಗಿತ್ತು, ನಡೆದಿಲ್ಲ. ಅಲ್ಲಿ ಮಹಿಳೆಯರಿಗೆ ಮೋಸ ಮಾಡಿ ಬಂದ್ರು. ಗೃಹ ಜ್ಯೋತಿ ಎರಡನೇದು, ಅಲ್ಲಿ ಯಾವ ತರ ಮೋಸ ಮಾಡಿದ್ರು? ನಿಮ್ಗೇನ್ ಹೇಳಿದ್ರು? ಇನ್ನೂರು ಯೂನಿಟ್ ಅಂತ ಹೇಳಿದ್ರ ಇಲ್ವಾ? ಇನ್ನೂರು ಯೂನಿಟ್ ಇನ್ನೂರು ಯೂನಿಟ್ ಅಂದಾಗ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತೀವಿ, ಇಲ್ಲಿರೋರೆಲ್ಲರೂ ಇನ್ನೂರು ಯೂನಿಟ್ ನಮಗೆ ಕೊಡ್ತಾರೆ, ಈಗ ನಮ್ಮ ಮನೆಯಲ್ಲಿ ಒಂದು ಎ ಸಿ ಹಾಕ್ಸ್ಕೊಳ್ಳೋಣ, ಒಂದು ಫ್ರಿಡ್ಜ್ ತಗೊಳ್ಳೋಣ, ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ, ಒಂದು ಇದು ಗೀಸರ್ ಸ್ನಾನ ಮಾಡೋದಕ್ಕೆ ಗೀಸರ್ ಒಂದು ತಗೊಳ್ಳೋಣ ಅಂತ ನಾವೆಲ್ಲರೂ ಯೋಚನೆ ಮಾಡ್ತೀವ ಇಲ್ವಾ? ಇನ್ನೂರು ಯೂನಿಟ್ ಅಂದಾಗ ಚುನಾವಣೆಯಲ್ಲಿ ಗೆದ್ದ ತಕ್ಷಣ ಸರಾಸರಿ ಅಂದ್ರೆ, ಸರಾಸರಿ ಅಂದ್ರೆ ಇಷ್ಟು ವರ್ಷಗಳಿಂದ ನೀವು ಎಷ್ಟು ಉಪಯೋಗಿಸ್ತಾ ಇದ್ರಿ? ಐವತ್ತು ಯೂನಿಟ್ ಅಥವಾ ಅರವತ್ತು ಯೂನಿಟ್ ಅಥವಾ ಎಪ್ಪತ್ತು ಯೂನಿಟ್. ಈ ಎಪ್ಪತ್ತು ಯೂನಿಟ್ ಅರವತ್ತು ಐವತ್ತು ಎಪ್ಪತ್ತು ನೀವು ಸರಾಸರಿ ಅಂದಾಗ ನೀವು ಎ ಸಿ ಕನ್ಸ್ ಬಿಟ್ಬಿಡ್ಬೇಕು, ಫ್ರಿಡ್ಜ್ ಕನ್ಸ್ ಬಿಟ್ಬಿಡ್ಬೇಕು, ವಾಷಿಂಗ್ ವಾಷಿಂಗ್ ಮಿಷಿನ್ ಕನ್ಸ್ ಬಿಟ್ಬಿಡ್ಬೇಕು, ಗೀಸರ್ ಕನ್ಸ್ ಬಿಟ್ಬಿಡ್ಬೇಕು, ಇವೆಲ್ಲ ಬಿಟ್ಬಿಡ್ಬೇಕು. ನೀವು ನೀವು ಅರವತ್ತು ಯೂನಿಟ್ಗೆ ಇವೆಲ್ಲ ಬಳಸಕ್ಕಾಗಲ್ಲ. ನೋಡಿ, ಅಲ್ಲಿ ವಂಚನೆ ಮಾಡಿದ್ರು. ಅಲ್ಲಿ ಎಷ್ಟು ನೋಡಿ, ಎಷ್ಟು ಚೆನ್ನಾಗಿ ನಿಮ್ಗೆ ಇನ್ನೂರು ಇನ್ನೂರ ಯೂನಿಟ್ ಅಂದ್ಮೇಲೆ ಕೊಡ್ಬೇಕಾಗಿತ್ತು ಇನ್ನೂರು ಯೂನಿಟ್. ಇನ್ನೂರು ಯೂನಿಟ್ ಕೊಟ್ಟಾಗ ನಮ್ಮ ಮನೇಲಿ ಎ ಸಿ ಹಾಕ್ಸ್ಕೊಂತ ಇದ್ದೆ, ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಹಾಕ್ಸ್ ತಗೊಂತಾ ಇದ್ದೆ, ವಾಷಿಂಗ್ ಮಿಷಿನ್ ತಗೊಂತಾ ಇದ್ದೆ, ಗೀಸರ್ ಹಾಕ್ಸ್ಕೊಂತ ಇದ್ದೆ. ನೀವು ಸರಾಸರಿ ಐವತ್ತು ಅರವತ್ತು ಎಷ್ಟು ನೀವು ಇಷ್ಟು ದಿವಸ ಬಳಸಿದ್ದೀರಾ ಅಂದ್ರೆ ನೀವು ಇದನ್ನೆಲ್ಲ ಬಳಸಕ್ಕಾಗಲ್ಲ. ನೀವು ಅದನ್ನೇನಾದ್ರೂ ಬಳಸಿ ಒಂದು ಯೂನಿಟ್ ಹೆಚ್ಚಾದ್ರೆ ನೀವು ಒಟ್ಟು ಇವತ್ತು ನಿಮ್ಗೆ ಆ ಸರಾಸರಿ ಅರವತ್ತು ಅಂತ ಇಟ್ಕೊಳ್ಳಿ. ನೀವು ಇದನ್ನೆಲ್ಲ ಬಳಸಕ್ ಹೋಗಿ ಅರವತ್ತೊಂದು ಅರವತ್ತೆರಡು ಆಯ್ತು ಅಂದ್ರೆ ನೀವು ಅರವತ್ತೆರಡು ಯೂನಿಟ್ಗೂ ಕೂಡ ದುಡ್ಡು ಕಟ್ಟಬೇಕು. ಅರವತ್ತು ಎಷ್ಟು ಕಟ್ಟಬೇಕು? ಮೂರುವರೆ ರೂಪಾಯಿ ಇದ್ದಿದ್ದು ಇವತ್ತು ಎಂಟೂವರೆ ರೂಪಾಯಿ ಮಾಡಿದ್ದಾರೆ. ಇದು ಆ ಸರಾಸರಿಗಿಂತ ಏನಾದ್ರು ಒಂದು ಯೂನಿಟ್ ಜಾಸ್ತಿ ಆಗ್ಬಿಟ್ರೆ ಅಯ್ಯೋ ನಾವು ಪೂರ್ತಿ ಕಟ್ಟಬೇಕು, ಎಂಟೂವರೆ ರೂಪಾಯಿ ಕಟ್ಟಬೇಕು, ಓ ಇದು ಮೈ ಮೇಲೆ ಬರ್ತದಪ್ಪ ಅಂತ ಹೇಳಿ ಎಲ್ಲ ಕನಸುಗಳು ಬಿಟ್ಬಿಟ್ಟು ಅಲ್ಲಿ ಕೂಡ ನಿಮ್ಗೆ ವಂಚನೆ ಮಾಡಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದರು. ಮೂರನೇದು ಯುವ ನಿಧಿ. ಯುವ ನಿಧಿಗೆ ಏನ್ ಹೇಳಿದ್ರು? ಡಿಪ್ಲೊಮಾ ಪಾಸ್ ಆಗಿದ್ರೆ ಯುವಕರು ಯುವತಿಯರು ಡಿಪ್ಲೊಮಾ ಪಾಸ್ ಆಗಿದ್ರೆ ನಿಮ್ಗೆ ಸಾವಿರದ ಐನೂರು, ಡಿಗ್ರಿ ಪಾಸ್ ಆಗಿದ್ರೆ ಮೂರ್ ಸಾವಿರ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ? ಹೇಳಿದ್ರು. ಇದು ಹೇಳಿದ್ದಾದ್ಮೇಲೆ ಗೆದ್ದಾದ್ಮೇಲೆ ಏನ್ ಹೇಳಿದ್ರು? ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಮಾತ್ರ ಅಂತ ಹೇಳಿದ್ರು. ನಾನ್ ಕೇಳ್ತೇನೆ ಇವತ್ತು ಇವ್ರನ್ನ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹದಿನೈದು ಕಂಡೀಷನ್ಗಳಿಲ್ಲದೆ ಫಸ್ಟ್ ಈಗೆಲ್ಲ ಹೇಳ್ಬಿಟ್ಟು ಗೆದ್ದಾಗಿದ ತಕ್ಷಣ ಎಲ್ಲದಕ್ಕೂ ಕಂಡೀಷನ್ಗಳು ಇಟ್ಕೊಂಡ್ ಬಂದ್ಬಿಟ್ರು. ಎಷ್ಟು ಕಂಡೀಷನ್ಗಳಂದ್ರೆ ಆ ಕಂಡೀಷನ್ಗಳಿಂದಲೇ ಸುಮಾರು ಮೂವತ್ತು ನಲವತ್ತು ಪರ್ಸೆಂಟ್ ಹೊರಗೋಗಿದ್ದಾರೆ. ಇವತ್ತು ಗೃಹಲಕ್ಷ್ಮಿ ಅವ್ರು ಹೇಳಿದ್ರು, ಗೃಹಲಕ್ಷ್ಮಿ ಎರಡ್ ಸಾವಿರ ಕೊಡ್ಬೇಕಂದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ಏನಾದ್ರು ಕಟ್ತಾ ಇದ್ರೆ ನಿಮ್ಗಿಲ್ಲ ಅಂದ್ರು, ನಿಮ್ಮಲ್ಲಿ ಏನಾದ್ರು ಜಿ ಎಸ್ ಟಿ ಇದ್ರೆ ನಿಮ್ಗಿಲ್ಲ ಅಂದ್ರು, ನಿಮ್ ಕಾರ್ ಇದ್ರೆ ನಿಮ್ಗಿಲ್ಲ ಅಂದ್ರು. ಈ ರೀತಿ ಕಂಡೀಷನ್ಗಳಾಕ್ಬಿಟ್ಟು ಸುಮಾರು ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಹೊರಗೋಗ್ಬಿಟ್ರು. ಅಂದ್ರೆ ಅದಕ್ಕೆ ಅನ್ವಯ ಆಗೋದಿಲ್ಲ, ಆ ರೀತಿ ಮಾಡ್ಬಿಟ್ರು. ಇವತ್ತು ಎಲ್ಲದರಲ್ಲೂ ಕೂಡ ಈಗ ಇದೇ ರೀತಿ ಮಾಡಿದ್ದು. ಇವತ್ತು ಯುವ ನಿಧಿಯಲ್ಲಿ ನೀವು ಯುವ ನಿಧಿಯಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಅಂತ ಮಾತ್ರ ಹೇಳಿದ್ದಿದ್ರೆ ನೀವು ಇವತ್ತು ಸರ್ಕಾರ ನಡೆಸಕ್ ಆಗ್ತಾ ಇರ್ಲಿಲ್ಲ, ನೀವು ಬರ್ತಾ ಇರ್ಲಿಲ್ಲ. ಹದಿನೈದು ಹದಿನಾರರಲ್ಲಿ ಪಾಸ್ ಆಗಿರೋ ನಾನು ಯಾಕೆ ಹಾಕ್ಬೇಕು ಅಂತಾನೆ, ಹದಿನಾರು ಹದಿನೇಳರಲ್ಲಿ ಪಾಸ್ ಆಗಿರೋ ನಾನು ಯಾಕೆ ಹಾಕ್ಬೇಕು ಅಂತಾನೆ, ಹದಿನೇಳು ಹದಿನೆಂಟರಲ್ಲಿ ಪಾಸ್ ಆಗಿರೋ ನಾನು ಯಾಕೆ ಹಾಕ್ಬೇಕು, ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಅಂದ್ರೆ ಈ ಹಿಂದೆಯಿಂದ ಪಾಸ್ ಆಗಿ ಬಂದಿರೋರಲ್ಲ ನಾವ್ ಯಾಕೆ ಹಾಕ್ಬೇಕು, ನಮ್ಗಿಲ್ಲ ಅಂದ್ಮೇಲೆ ಯೋಚನೆ ಮಾಡ್ತಾರೆ. ಅಂದ್ರೆ ನೀವು ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ. ಅಲ್ಲಿ ಕೂಡ ಯುವಕರಿಗೆ ನೋಡಿ, ಕರ್ನಾಟಕ ರಾಜ್ಯದ ಯುವಕರಿಗೆ ಯುವತಿಯರಿಗೆ ಮೋಸ ಮಾಡಿದ್ರು, ಅಲ್ಲಿ ಬಂದ್ಬಿಟ್ರು. ಅನ್ನಭಾಗ್ಯ ನಾಲ್ಕನೇದು ಏನಪ್ಪ ಹೇಳಿದ್ರು? ಹತ್ತು ಕೆಜಿ ಅಕ್ಕಿ, ಹಸಿದವರಿಗೆ ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದ್ರು. ಹತ್ತು ಕೆಜಿ ಅಕ್ಕಿ ನರೇಂದ್ರ ಮೋದಿ ಅವರು ಐದು ಕೆಜಿ ಕೊಡ್ತಾ ಇದ್ದಾರೆ, ಅದನ್ನ ಬಿಟ್ಟು ಹತ್ತು ಕೆಜಿ ಅಂತ ಹೇಳಿದ್ರು ಅವರು.
ಹೇಳಲಿಲ್ಲ. ಹತ್ತು ಕೆಜಿ ಅಂದ್ರು. ನರೇಂದ್ರ ಮೋದಿ ಕೊಡ್ತಾ ಇರೋದಕ್ಕೂ ನಿಮ್ಗೆ ಸಂಬಂಧ ಇಲ್ಲ, ನೀವು ಹತ್ತು ಕೆಜಿ ಕೊಡ್ಬೇಕಾಗಿತ್ತು, ಅಲ್ಲಿ ಕೊಡ್ಲಿಲ್ಲ. ನರೇಂದ್ರ ಮೋದಿ ಅವರು ಕೊಡ್ತಾ ಇರೋದನ್ನ ಸೇರಿಸಿ ಹತ್ತು ಕೆಜಿ ಹತ್ತು ಕೆಜಿ ಅಂತ ಈಗಲೂ ಕೂಡ ನಾಚಿಕೆ ಆಗ್ಬೇಕು ಅವ್ರಿಗೆ. ನೀವು ಯಾರೋ ಕೊಡ್ತಕ್ಕಂಥ, ನಾನ್ ಕೊಡ್ತಕ್ಕಂಥದ್ದನ್ನ ನಾನ್ ಕೊಡ್ತೀನಿ ಅಂತ ಹೇಳಿದ್ರೆ ತಪ್ಪಲ್ವೇ? ಇವತ್ತಿಗೆ ಯಾರು ಕೊಡ್ತಾ ಇರೋದು ನಿಮ್ಗೆ ಐದು ಕೆಜಿ? ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಎಲ್ಲಿ ಪ್ರಾರಂಭ ಮಾಡಿದ್ರು, ಯಾಕೆ ಮಾಡಿದ್ರು? ನಮಗೆ ಒಂದು ಬಾರಿ ಕೊರೋನಾ ಬಂದ್ಬಿಡ್ತು, ಸಂಕಷ್ಟದಲ್ಲಿದ್ವಿ. ಆವತ್ತಿನ ಸಂದರ್ಭದಲ್ಲಿ ಹತ್ತು ಕೆಜಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ರು. ಯಾಕೆ ಘೋಷಣೆ ಮಾಡಿದ್ರು ಅಂದ್ರೆ, ನಾವು ಮನೆಯಿಂದ ಹೊರಗೆ ಹೋಗ್ಬಾರ್ದು ಅನ್ನುವಂತ ಕಂಡೀಷನ್ ಇತ್ತು. ಹೊರಗೆ ಹೋದ್ರೆ ಪೊಲೀಸ್ನವರು ಕೇಸ್ ಹಾಕ್ತಾರೆ, ಮನೆಗಳಲ್ಲೇ ಇರ್ತಾರೆ, ದುಡಿಮೆ ಮಾಡೋದಿಲ್ಲ. ದುಡಿಮೆ ಇಲ್ಲ ಅಂದ್ರೆ ನಮ್ಗೆ ತಿನ್ನೋದಕ್ಕೆ ಬೇಕಲ್ಲ. ಆಗ ನರೇಂದ್ರ ಮೋದಿ ಅವರು ಹತ್ತು ಕೆಜಿಯನ್ನ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಕೊಡ್ತಾ ಇದ್ರು, ಅಲ್ಲಿಂದ ಕೊಡ್ತಾ ಇದ್ರು. ಇಲ್ಲೂ ಕೂಡ ಬಿಟ್ಟಿಲ್ಲ. ನಾನು ಕಳೆದ ಕೈವಾರ ಹೋಬಳಿಯಲ್ಲಿ ಆರು ಇದರಲ್ಲಿ ನಾನು ಹೇಳ್ಕೊಂಡು ಬಂದಿದ್ದೀನಿ. ಏನಂತ ಅಂದ್ರೆ, ಕಳೆದ ಆರು ತಿಂಗಳಿಂದ ಮೋದಿ ಅವರು ಹೇಳಿದ್ರು ನಾನು ಇದನ್ನ ಮುಂದುವರಿಸ್ತೀನಿ ಅಂತ ಹೇಳಿ. ಆದ್ರೆ ನಿನ್ನೆ ಭಾರತೀಯ ಜನತಾ ಪಕ್ಷ ಮತ್ತು ಆ ಎನ್ ಡಿ ಎ ಮೈತ್ರಿ ಪಕ್ಷಗಳ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪ್ರಣಾಳಿಕೆಯಲ್ಲಿದೆ ಮುಂದಿನ ಐದು ವರ್ಷಗಳ ಕಾಲ ಈ ಅನ್ನಭಾಗ್ಯವನ್ನ ಮುಂದುವರಿಸ್ತೀನಿ ಅನ್ನುವಂತ ಘೋಷಣೆಯನ್ನ ಮಾಡಿದ್ದಾರೆ. ನಾನು ಈಗಾಗಲೇ ಹೇಳ್ಕೊಂಡೇ ಬಂದಿದ್ದೀನಿ. ಅದನ್ನ ಆರು ತಿಂಗಳಿಂದ ಎಲ್ಲೋ ಒಂದ್ ಕಡೆ ನರೇಂದ್ರ ಮೋದಿ ಅವರು ಹೇಳಿದ್ರು, ಅದನ್ನ ನೋಡಿದ್ದೆ. ಆ ನೋಡಿದ್ದನ್ನ ನಾನು ಕಳೆದ ಆರು ಗ್ರಾಮ ಪಂಚಾಯತಿಗಳಲ್ಲಿ ಆ ಸಭೆಗಳಲ್ಲಿ ಹೇಳ್ಕೊಂಡ್ ಬಂದಿದ್ದೇನೆ. ಬಹುಶಃ ನಿನ್ನೆ ಪ್ರಣಾಳಿಕೆಯಲ್ಲಿ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ, ಮುಂದಿನ ಐದು ವರ್ಷಗಳ ಕಾಲ ಈ ಅಕ್ಕಿಯನ್ನ ನಾನು ವಿತರಣೆ ಮಾಡ್ತೇನೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ನೀವು ಕೊಡ್ತಾ ಇರ್ತಕ್ಕಂಥದ್ದು ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ. ಅದೇನು ಎಲ್ಲಾ ಕಾರ್ಡ್ಗಳು ಬರ್ತಾ ಇದೆಯೋ, ಕೆಲವರು ಹೇಳ್ತಾರೆ, ವಿಚಾರಿಸ್ತೀನಿ ನಾನು, ಕೆಲವರು ನಮ್ಗೆ ಬರ್ತಾ ಇಲ್ಲ ಸರ್, ಅದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸಾರಿ ಕೊಡ್ತಾರೆ, ಬರ್ತಾ ಇಲ್ಲ ಅಂತ. ಆದ್ರೆ ಇವತ್ತು ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನಾವು ಅಂತ ಹೇಳ್ತೀರ. ಇವ್ರು ಅದ್ಯಾವ ಬಾಯಲ್ಲಿ ಹೇಳ್ತಾರೋ ನಂಗೆ ಅರ್ಥ ಆಗ್ತಾ ಇಲ್ಲ. ನರೇಂದ್ರ ಮೋದಿ ಅವರು ಕೊಡ್ತಾ ಇರೋದು, ಇವ್ರು ಕೊಡ್ತಾ ಇರೋದು ನೂರ ಎಪ್ಪತ್ತು ರೂಪಾಯಿ ಹಣ ಐದು ಕೆಜಿಗೆ. ಐದು ಕೆಜಿಗೆ ನಮ್ದು ಐದು ಕೆಜಿ ಅಂತ ಹೇಳ್ಬೇಕು. ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನಮ್ದು ನಮ್ದು ಅಂತ ಯಾಕೆ ಹೇಳ್ಬೇಕು ಅಂದ್ರೆ ಅಲ್ಲಿ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಶಕ್ತಿ ಯೋಜನೆ ಐದನೇದು. ಶಕ್ತಿ ಯೋಜನೆ ಮಹಿಳೆಯರಿಗೆಲ್ಲ ಉಚಿತವಾಗಿ ಬಸ್ಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸಂತೋಷ, ನಾವೆಲ್ಲರೂ ಕೂಡ ಮೆಚ್ಕೊಂಡಿದ್ವಿ, ಪರವಾಗಿಲ್ಲಪ್ಪ ಒಂದೊಳ್ಳೆ ದಿಟ್ಟ ನಿರ್ಧಾರವನ್ನ ಮಾಡಿದ್ದಾರೆ ಅಂತ. ಇವತ್ತು ನೀವು ನಗರ ಭಾಗದಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ ಐನೂರು ಜನ ಆರ್ನೂರು ಜನ ಪ್ರಾರಂಭದಲ್ಲಿ ನೋಡ್ಬೇಕಾಗಿತ್ತು, ಸಾವಿರ ಸಾವಿರ ಜನ ಇರ್ತಾ ಇದ್ರು, ಬಸ್ಸುಗಳು ಇರ್ತಾ ಇರ್ಲಿಲ್ಲ. ಸಾವಿರ ಮಹಿಳೆಯರಿದ್ರೆ ನಾಲ್ಕು ಬಸ್, ಎಷ್ಟಪ್ಪ ಹತ್ಬೋದು ಒಂದು ಬಸ್ಗೆ? ಐವತ್ತು ಜನ ಅರವತ್ತು ಜನ ಹತ್ಬೋದು. ಉಳಿದವ್ರು ಏನ್ ಮಾಡ್ಬೇಕು? ನೀವು ಅಂತ ಯೋಜನೆಯನ್ನ ಕೊಟ್ಟಾಗ ಬಸ್ಗಳ ಸಂಖ್ಯೆಯನ್ನ ಜಾಸ್ತಿ ಮಾಡ್ಬೇಕಾಗಿತ್ತು. ಯಾವ್ದು? ನೀವು ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡ್ಬೇಕಾಗಿತ್ತು. ಇವತ್ತು ಅನುಕೂಲ ಆಗ್ತಾ ಇತ್ತು, ಅದರಿಂದ ಮಹಿಳೆಯರಿಗೆ ನೆಂಟರ ಮನೆಗೆ ಹೋಗೋದಕ್ಕೆ ಅನುಕೂಲ ಆಗ್ತಾ ಇತ್ತು, ಎಲ್ಲೋ ಮಾರುಕಟ್ಟೆಗೆ ಹೋಗ್ಬೇಕಂದ್ರೆ ಅನುಕೂಲ ಆಗ್ತಾ ಇತ್ತು, ಎಲ್ಲೋ ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ಅನುಕೂಲ ಆಗ್ತಾ ಇತ್ತು. ನೀವು ಸಾವಿರ ಜನ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರೆ ಇವತ್ತು ನೀವೇನ್ ಮಾಡಿದ್ರ, ಎರಡು ಬಸ್ಸು ಮೂರ್ ಬಸ್ಸು ನಾಲ್ಕು ಬಸ್ ಇದ್ರೆ ನೀವು ಉಳಿದವ್ರು ಏನ್ ಮಾಡ್ಬೇಕು? ನಿಮ್ ಸರ್ಕಾರಕ್ಕೆ ಇಡೀ ಶಾಪ ಹಾಕಿ ಮನೆಗೆ ಹೋಗ್ತಾರೆ ವಾಪಸ್.
ಹಾ ಎಲ್ಲಿ ನಿಮ್ ಶಾಪ ಹಾಕಿ ಮನೆಗೆ ಹೋಗ್ತಾರೆ. ಇನ್ನು ಒಬ್ರ ಮೇಲೆ ಒಬ್ರು ಹತ್ತಕ್ ಹೋದ್ರೆ ಒಳಗಡೆ ಗಲಾಟೆಗಳಾಗ್ತವೆ. ಗಲಾಟೆಗಳಾಗಿರ್ತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ, ಮಾಧ್ಯಮಗಳಲ್ಲಿ ಮೀಡಿಯಾದಲ್ಲಿ ಗಲಾಟೆಗಳಾಗಿ ಇವೆಲ್ಲ ನೋಡ್ತಾ ಇದೀವಿ. ಆಮೇಲೆ ಈ ಈ ಇದರಿಂದ ಇನ್ನೊಂದು ಏನಾಗ್ತಾ ಇತ್ತು, ಈ ಬಸ್ ತುಂಬೋಗ್ಬಿಟ್ರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗುವಂತ ಮಕ್ಕಳು ಯಾರಾದ್ರೂ ಇದ್ರೆ ನಿಲ್ಲಿಸ್ತಾ ಇರ್ಲಿಲ್ಲ, ಬಸ್ ಲೋಡು. ನಿಮ್ಗೆ ಅಲ್ಲಿ ಅವ್ರಿಗೆ ಫ್ರೀ ಅಂತೀರಾ ಮಕ್ಕಳಿಗೆ, ಆ ಮಕ್ಕಳ ಹತ್ರ ಹೋದ್ರೆ ಇಲ್ಲಿ ಹತ್ತಕ್ ಜಾಗ ಇಲ್ಲ, ಹೆಜ್ಜೆ ಇಡಕ್ ಜಾಗ ಇರೋದಿಲ್ಲ. ಇಲ್ಲಿ ಸಾವಿರಾರು ಸಂಖ್ಯೆಯ ಮಹಿಳೆಯರಿದ್ರೆ ಬಸ್ಗಳ ಸಂಖ್ಯೆ ಕಡಿಮೆ, ಅಲ್ಲಿ ಕೂಡ ಮೋಸ. ಅಂದ್ರೆ ಈ ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ಜನರಿಗೆ ವಂಚನೆ ಮಾಡಿ ಮೋಸ ಮಾಡಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ಬಿಟ್ರು. ಸತ್ಯಾಸತ್ಯತೆಯಿಂದ ನುಡಿದಿದ್ರೆ ಇವತ್ತು ಆ ಸರ್ಕಾರ ಇರ್ತಾ ಇರ್ಲಿಲ್ಲ. ಗೃಹಲಕ್ಷ್ಮಿಯಲ್ಲಿ ಮೋಸ ಮಾಡಿದ್ರು, ಗೃಹ ಜ್ಯೋತಿಯಲ್ಲಿ ಮೋಸ ಮಾಡಿದ್ರು, ಯುವ ನಿಧಿಯಲ್ಲಿ ಮೋಸ ಮಾಡಿದ್ರು, ಇವತ್ತು ಅನ್ನಭಾಗ್ಯದಲ್ಲಿ ಕೂಡ ಮೋಸ, ಶಕ್ತಿ ಯೋಜನೆಯಲ್ಲಿ ಕೂಡ ಮೋಸ. ಈಗ ಇನ್ನೊಂದು ಬೇರೆ ಗ್ಯಾರಂಟಿಗಳು ತಂದಿದ್ದಾರೆ.